Hi all, welcome back to my channel Yoshika vlogs Kannada. ಇವತ್ತು ಶನಿವಾರ, ಅಂದರೆ ಹಬ್ಬದ ಹಿಂದಿನ ದಿನ. ನಾಳೆನೇ ಯುಗಾದಿ ಹಬ್ಬ. ಆಲ್ಮೋಸ್ಟ್ ತುಂಬ ದಿನ ಇದೆ ಅಂತ ಅಂದ್ಕೊಳ್ತಾನೆ ಇದ್ವಿ, ಇನ್ನೇನು ಬಂದೇ ಬಿಡ್ತು, ಇನ್ನು ಒಂದೇ ದಿನ ಬಾಕಿ ಉಳಿದಿದೆ. ಹಾಗಾಗಿ ಇವತ್ತು ಸುಮಾರಷ್ಟು ಪ್ರಿಪ್ರೇಷನ್ ಎಲ್ಲ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಮನೇನೂ ಅಷ್ಟೇ ಎಲ್ಲ ಅರ್ಧಂಬರ್ಧ ಕ್ಲೀನ್ ಮಾಡಿದ್ದು ಮಾಡಿರೋ ಥರನೇ ಇರೋದಿಲ್ಲ ನಮ್ಮ ಮನೇಲಂತೂ. ಯಾಕೆಂದರೆ ಮಕ್ಕಳಿರೋದ್ರಿಂದ, ಮಕ್ಕಳಿರೋ ಮನೇಲಿ ಗೊತ್ತೇ ಇರುತ್ತಲ್ವ. ಹಾಗಾಗಿ ಇವತ್ತು ನೀಟಾಗಿ ಒಂದ್ಸರಿ ಡೀಪ್ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಅಡುಗೆ ಮನೆಯೂ ಅಷ್ಟೇ ಕ್ಲೀನ್ ಮಾಡ್ಕೋಬೇಕು, ಇನ್ನೊಂದು ಸ್ವಲ್ಪ ಬಾಕಿ ಇದೆ. ಹಾಗೆಯೇ ತರಕಾರಿ ತೊಗೊಂಬರ್ಬೇಕು. ಇನ್ನು ನಾಳೆನೇ, ಇವತ್ತು ಸಂಜೆ ಹೋದ್ರೂ ಆಲ್ಮೋಸ್ಟ್ ಫ್ರೆಶ್ ಆಗಿರೋ ತರಕಾರಿ ಎಲ್ಲ ಸಿಗಲ್ಲ, ಮತ್ತು ರೇಟ್ ಸ್ವಲ್ಪ ಜಾಸ್ತಿನೇ ಆಗಿಬಿಡುತ್ತೆ. ಇನ್ನು ನನ್ನ ಹಸ್ಬೆಂಡು ಸ್ವಲ್ಪ ಫ್ರೀ ಆಗಿದ್ದಾರೆ, ಹಾಗಾಗಿ ಇವಾಗ ಹೋಗಿ ಫಸ್ಟು ತರಕಾರಿ ಮತ್ತು ಪೂಜೆಗೆ ಬೇಕಾಗಿರೋ ಐಟಮ್ಸ್ನೆಲ್ಲ ತೊಗೊಂಡು ಬಂದ್ಬಿಡೋಣ ಅಂತ ಹೇಳಿ ಹೊರಟಿದ್ದೀವಿ. ಹಾಗೆ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿರ ನೋಡ್ತಾ ಇದ್ದೀರಾ, ದಯವಿಟ್ಟು ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವೀಡಿಯೋನ ಕೊನೆ ತನಕ ಎಲ್ಲೂ ಸ್ಕಿಪ್ ಮಾಡ್ದಿರಾ ನೋಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡಿ. ಇನ್ನು ಹಾಗೆಯೇ ಹೊರಡೋಣ ಅಂತ ಹೇಳಿ ಹೊರಟ್ವಿ. ನನ್ನ ಗೊಂಬೆಗೆ ಏನಂದರೆ ಅವ್ರ ಪಪ್ಪಾನೇ ಬೇಕು. ಆ ಗೊಂಬೆ ಈ ನಡುವೆ ಅಂತೂ ತುಂಬಾ ಹೀಗೆ ಆಡ್ತಿರೋದು. ಅಂದರೆ ಈ ಏಜ್ಗೆ ಈ ಥರ ಮಕ್ಕಳು ಆಡ್ತಾರೆ ಅಂತನೋ ಏನೋ ಗೊತ್ತಿಲ್ಲ, ಯಾರು ಬೇಕು ಅಂದರೆ ಅವ್ರಿಗೇ ಸ್ಟಿಕ್ ಆನ್ ಆಗಿಬಿಡ್ತಾರೆ. ಅಂದರೆ ಪಪ್ಪ ಬೇಕು ಅಂದರೆ ಪಪ್ಪಾನೇ ಬೇಕು, ಬೇರೆ ಇದೊಂದಕ್ಕೆ ಅಂತಲ್ಲ, ಎಲ್ಲ ಅವರ ಡೈಲಿ ರೊಟೀನ್ ಏನೇನಿರುತ್ತೆ ಅದೆಲ್ಲದಕ್ಕೂ ಪಪ್ಪಾನೇ ಮಾಡಬೇಕು ಅಂತ ಹೇಳಿ ತುಂಬಾ ಹಠ ಮಾಡ್ತಾರೆ. ಸರಿ ಅಂತ ಹೇಳಿಬಿಟ್ಟು ಈ ರೀತಿ ಸ್ಟಿಕ್ ಆನ್ ಆಗಿಬಿಟ್ಟಿದ್ಲು ನನ್ನ ಮಗಳಂತೂ ಅವ್ರ ಪಪ್ಪಂಗೇ. ಹೊರಟ್ವಿ. ಅಂದರೆ ಎಲ್ಲಿಗೆ ಹೋದ್ರೂ ಬಿಡಲ್ಲ ಅವ್ರ ಪಪ್ಪ. ಒಂದು ಸ್ವಲ್ಪ ಆ ಕಡೆ ಈ ಕಡೆ ಹೋಗೋಂಗಿಲ್ಲ, ಶುರು ಹಚ್ಕೊಂಬಿಡೋದು, ಅಳೋದು, ಈ ಥರನೇ ಮಾಡ್ತಿದ್ದಾರೆ, ಕಾರಣನೇ ಗೊತ್ತಿಲ್ಲ. ಇನ್ನು ಹಾಗೆ ನನ್ನ ಹಸ್ಬೆಂಡು ಊರಿಂದನೇ ಕಾರ್ ತೊಗೊಂಡು ಬಂದಿದ್ದರು. ಇನ್ನು ಊರಿಗೆಲ್ಲ ಹೋಗಬೇಕಲ್ವ, ಇದರಲ್ಲೇ ಹೋದರೆ ಸರಿ ಹೋಗುತ್ತೆ ಅಂತ ಹೇಳಿ ಒನ್ ಡೇ ಬಿಫೋರೇನೆ ಕಾರೆಲ್ಲ ತೊಗೊಂಡು ಬಂದಿದ್ದರು. ಅದರಲ್ಲೇ ಹೋಗ್ಬಿಟ್ಟು ತರಕಾರಿನೆಲ್ಲ ಪರ್ಚೇಸ್ ಮಾಡಿಕೊಂಡು ಮನೆಗೆ ಬಂದ್ವಿ. ಅಂದರೆ ತುಂಬಾ ರಶ್ ಇತ್ತು ಮಾರ್ಕೆಟಲ್ಲೆಲ್ಲ, ಜಾಸ್ತಿ ಏನು ವೀಡಿಯೋ ಮಾಡ್ಲಿಕ್ಕೆ ಹೋಗಲಿಲ್ಲ, ಮತ್ತು ಜಾಸ್ತಿನೂ ಏನು ಪರ್ಚೇಸ್ ಮಾಡ್ಲಿಕ್ಕೆ ಹೋಗಲಿಲ್ಲ. ಬರೀ ಪೂಜೆಗೆ ಮಾತ್ರ ಏನು ಬೇಕೋ ಅಷ್ಟು ಮಾತ್ರ ತೊಗೊಂಡೆ. ಇವಾಗ ಹೂವು ಮತ್ತು ಹೂವಲ್ಲೇ ಒಂದು ಎರಡು ಮೂರು ಥರದ ಹೂವನ್ನೆಲ್ಲ ತೊಗೊಂಡು ಬಂದೆ. ಈಗ ಬಾಗ್ಲಿಗೆ ಹಾಕೋದಕ್ಕೆ ಅಥವಾ ದೇವ್ರ ಫೋಟೋಗೆ ಬೇರೆ ಅಂತ ಹೇಳಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಹೂಗಳನ್ನ ತೊಗೊಂಡು ಬಂದೆ ಅಷ್ಟೇ. ಇನ್ನು ಊರಿಗೆಲ್ಲ ಸ್ವಲ್ಪ ತರಕಾರಿ ತೊಗೊಂಡು ಕೊಟ್ಟು ಕಳ್ಸೋದಿತ್ತು ಅಂತ ಹೇಳಿ ನನ್ನ ಹಸ್ಬೆಂಡ್ ಮನೆಗೆ ಹೋಗ್ತಿದ್ವಲ್ಲ, ಸೊ ಅಲ್ಲಿಗೆ ಒಂದು ಸ್ವಲ್ಪ ತರಕಾರಿನೆಲ್ಲ ಪರ್ಚೇಸ್ ಮಾಡಿಕೊಂಡ್ರು.
ಇದಿಷ್ಟನ್ನು ತೊಗೊಂಡು ಮತ್ತೆ ವಾಪಸ್ ಮನೆಗೆ ಬಂದ್ವಿ. ಅದೆಲ್ಲ ಆದಮೇಲೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಮತ್ತು ಸ್ವಲ್ಪ ಕ್ಲೀನಿಂಗ್ ಕೆಲಸ ಎಲ್ಲ ಹಾಗೆ ಪೆಂಡಿಂಗ್ ಇತ್ತು ಅಂತ ಹೇಳಿದ್ನಲ್ಲ, ಅದನ್ನೆಲ್ಲ ಮುಗಿಸ್ಕೊಂಡು ಬಿಡೋಣ ಅಂತ ಹೇಳಿ ಈ ಬಾಗಿಲಿಗೆ ಹಾಕಿ ತೋರಣನೆಲ್ಲ ತಗೊಳ್ತಾ ಇದ್ದೀನಿ. ಏನಂದರೆ ದೇವ್ರ ಮನೇಲಿ ಈ ಗಂಧದ ಕಡ್ಡಿ ಹಚ್ಚೋದು ಅಥವಾ ಕರ್ಪೂರ ಹಚ್ಚೋದು, ಇದ್ರದ್ದೆಲ್ಲ ಹೊಗೆ ಕುತ್ಕೊಂಡು ಕುತ್ಕೊಂಡು ಫುಲ್ಲು ಬ್ಲ್ಯಾಕ್ ಆಗಿಬಿಟ್ಟಿತ್ತು ತೋರಣ ಅಂತೂ. ಮತ್ತು ಇನ್ನು ಹೊರಗಡೆದಂತೂ ಕೇಳೋದೇ ಬೇಡ, ಅದು ಎಷ್ಟು ಸಾರಿ ವಾಶ್ ಮಾಡಿ ಹಾಕಿದ್ರೂ ಅಷ್ಟೇ ನಮ್ಮ ಮನೆ ಹತ್ರ ಎಲ್ಲ ಫುಲ್ಲು ಧೂಳು ಕೂರ್ತಾನೇ ಇರುತ್ತೆ ಪದೇ ಪದೇ. ಆ ಗಾಳಿ ಮತ್ತು ಜಾಸ್ತಿನೇ ಬೀಸುತ್ತಲ್ಲ, ಹಾಗಾಗಿ ಕ್ಲೀನ್ ಮಾಡ್ದಂಗೆ ಕಾಣಿಸಲ್ಲ. ಸರಿ, ಹೇಗಿದ್ರು ಹಬ್ಬ ಅಲ್ವಾ, ಕ್ಲೀನ್ ಮಾಡಿ ಹಾಕೋಣ, ನೀಟಾಗಿ ಕಾಣಿಸುತ್ತೆ ಅಂತ ಹೇಳಿ ಎಲ್ಲನೂ ತೆಗೆದ್ಬಿಟ್ಟೆ. ಇನ್ನು ನನ್ನ ಗೊಂಬೆ ನೋಡ್ಬೋದು. ಈ ಡ್ರೆಸ್ ಅಂತೂ ನನ್ನ ಗೊಂಬೆಗೆ ಏನಾಗಿದೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗಿಬಿಟ್ಟಿದೆ. ಇದನ್ನು ವಾಶ್ ಮಾಡಿ ತಂದು ಮನೆಯೊಳಗಡೆ ಇಡೋಂಗಿಲ್ಲ, ಒಣಗಿಸ್ಬಿಟ್ಟು ಮತ್ತೆ ಇದೇ ಡ್ರೆಸ್ ಬೇಕು, ಇದೇ ಡ್ರೆಸ್ ಬೇಕು, ಹಠ ಅಂದರೆ ಹಠ. ಸೊ ಆ ಟೀ ಶರ್ಟ್ ಮೇಲೇ ಇದೊಂದು ಫ್ರಾಕ್ನ ಹಾಕ್ಕೊಂಡು ಈ ಥರ ಡ್ಯಾನ್ಸ್ ಮಾಡ್ತಾನೇ ಇದ್ದರು. ಎಷ್ಟು ಹೇಳಿದ್ರೂ ಕೇಳಲ್ಲ, ಮತ್ತೆ ಮತ್ತೆ ಅದೇ ಬೇಕು ಅಂದರೆ ಅದರಲ್ಲಿ ಸ್ವಲ್ಪ ಫ್ರಿಲ್ಸ್ ಎಲ್ಲ ಇದೆ ಅಲ್ವಾ, ಮತ್ತು ಸಾಫ್ಟಾಗೂ ಇದೆ, ಮಕ್ಕಳಿಗೆ ಒಂಥರ ಅಟ್ರಾಕ್ಟಿವ್ ಆಗಿದೆ. ಅಯ್ಯೋ ಏನೋ ನನ್ನ ಗೊಂಬೆಗೆ ಫೇವ್ರೇಟ್ ಫ್ರಾಕ್ ಇದು, ಬಿಡುತ್ತಾನೆ ಇಲ್ಲ ಏನು ಮಾಡಿದ್ರು. ಇನ್ನು ಸ್ವಲ್ಪ ಭರತನಾಟ್ಯದ ಮೇಲೆಲ್ಲ ಇಂಟ್ರೆಸ್ಟ್ ಬಂದುಬಿಟ್ಟಿದೆ. ನೋಡೋಣ, ಅಪ್ಕಮಿಂಗ್ ಡೇಸಲ್ಲಿ ಡ್ಯಾನ್ಸ್ ಕ್ಲಾಸಿಗೆ ಜಾಯಿನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅವ್ರ ಪಪ್ಪಂಗೂ ಅದೇ ಡ್ರೀಮ್ ಇದೆ, ನೋಡಬೇಕು. ಅವರು ಈ ಥರ ಸುಮ್ಮನೆ ಏನಾದರೂ ಒಂದು ಮಿರರ್ ನೋಡಿಕೊಂಡು ಮಾಡ್ತಾ ಇರ್ತಾರೆ. ಅವ್ರ ಇಂಟ್ರೆಸ್ಟ್ಗೆ ನಾವು ಇಂಟ್ರೆಸ್ಟನ್ನ ತೋರಿಸಿ ಮುಂದೆ ಕರ್ಕೊಂಡು ಹೋಗ್ಬೇಕಲ್ವ ಪೇರೆಂಟ್ಸ್ ಆಗಿ. ಇನ್ನು ನಮ್ಮ ಮನೇಲಿ ಸಿಕ್ಕಾಪಟ್ಟೆ ಬಟ್ಟೆ ಅಂತೂ ಹೇಳೋದೇ ಬೇಡ, ಡೈಲಿ ಇರುತ್ತೆ. ಯಾಕೆಂದರೆ ಪಾಪು ಇದೆ ಅಲ್ವ, ಪಾಪು ಸುಸ್ಸು ಬಟ್ಟೆ ಆಗಿರ್ಬೋದು, ಈ ಥರ ಬಟ್ಟೆಗಳಂತೂ ಡೈಲಿ ವಾಷಿಂಗ್ ಮಿಷಿನ್ಗೆ ಹಾಕಲೇಬೇಕು. ಹಾಕಿದ್ದನ್ನೆಲ್ಲ ತೊಗೊಂಡು ಬಂದು ಒಂದು ಸರಿ ಮಡ್ಚಿರಲ್ಲ, ತೊಗೊಂಬರೋದು ಈ ರೀತಿ ಸೋಫಾ ಮೇಲೆ ಹಾಕ್ಕೊಂಬಿಡೋದು. ಏಕೆಂದರೆ ಬಟ್ಟೆ ಮಡ್ಚೋದೇ ಒಂದು ಅರ್ಧ ದಿನ ಆಗಿಬಿಡುತ್ತೆ, ಹಾಗಾಗಿದೆ. ಅಷ್ಟು ಬಟ್ಟೆ ಇರುತ್ತೆ ವಾಶ್ ಮಾಡೋಕ್ಕೆ. ಇನ್ನು ಸೋಫಾ ಮೇಲೆಲ್ಲ ನನ್ನ ಮಗಳು ಚೆಲ್ಲಿ ಅದು ಇದು ಎಲ್ಲ ಹಾಕಿದ್ರು, ಅದನ್ನೆಲ್ಲ ಒಂದು ಸರಿ ಕ್ಲೀನ್ ಮಾಡ್ಕೊಳ್ಳೋಣ, ಒಂದೇ ಸರಿ ಕಸ ಗುಡಿಸ್ಕೊಳ್ಳೋಕ್ಕೆ ಅಂತ ಹೇಳಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಅದೇ ಗ್ಯಾಪಲ್ಲಿ ಮಮ್ಮಿನೂ ಬಟ್ಟೆ ಎಲ್ಲ ಮಡ್ಚ್ಕೊಟ್ಬಿಟ್ರು. ನೀನು ಬಿಟ್ಟರೆ ಇನ್ನು ಹಾಗೆ ಇಟ್ಬಿಟ್ಟಿರ್ತೀಯ, ಕ್ಲೀನ್ ಮಾಡ್ಕೊಳಕ್ಕಾಗಲ್ಲ ಪಾಪು ಎಲ್ಲ ಇಟ್ಕೊಂಡು ಅಂತ ಹೇಳಿ ಮಡ್ಚ್ಕೊಡ್ತಾಯಿದ್ರು. ಇನ್ನು ಈರುಳ್ಳಿನೂ ತೊಗೊಂಡು ಬಂದಿದ್ನಲ್ಲ, ಅದನ್ನು ಹಾಗೇ ಹಾಕ್ಕೊಂಡು ಬಿಡೋಣ ಬುಟ್ಟಿಗೆ ಅಂತ ಹೇಳಿ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಈ ರೀತಿಯಾಗಿ ಹಾಕ್ಕೊಳ್ತಾ ಇದ್ದೀನಿ. ಸದ್ಯಕ್ಕೆ ಪ್ಲಾಸ್ಟಿಕ್ ಬುಟ್ಟಿನ ಇಟ್ಕೊಂಡಿದ್ದೀನಿ, ತೊಗೊಬೇಕು. ಕಿಚನ್ ಮೇಕೋವರೆಲ್ಲ ಒಂದು ಸರಿ ಮಾಡಿದಾಗ ಬೇರೆ ಏನಾದರೂ ಚೇಂಜ್ ಮಾಡೋಣ ಅಂತ ಐಡಿಯಾ ಹಾಕ್ಕೊಂಡಿದ್ದೀನಿ, ಗೊತ್ತಿಲ್ಲ. ಇನ್ನು ಈರುಳ್ಳಿಲಂತೂ ಎರಡು ಸೈಜಿಂದು ಮಿಕ್ಸ್ ಮಾಡಿ ಕೊಟ್ಬಿಟ್ಟಿದ್ರು, ಹಾಗಾಗಿ ಎರಡನ್ನೂ ಡಿವೈಡ್ ಮಾಡಿ ಹಾಕೋ ಅಷ್ಟರಲ್ಲಿ ಒಂದು ಅರ್ಧ ಗಂಟೆನೇ ಆಯಿತು. ನಾನು ತರಲೇಬಾರ್ದಾಗಿತ್ತು ಅಂದ್ಕೊಂಡೆ, ಸರಿ ತಂದುಬಿಟ್ಟಿದ್ದೀನಿ, ಇನ್ನೇನು ಮಾಡೋದು ಅಂತ ಹೇಳಿ ಡಿವೈಡ್ ಮಾಡಿಕೊಂಡೆ. ಅಂದರೆ ಇವಾಗ ಟಿಫನ್ ಎಲ್ಲ ಮಾಡಬೇಕಲ್ವ, ಅದಕ್ಕೆಲ್ಲ ಸ್ವಲ್ಪ ಮೀಡಿಯಮ್ ಸೈಜಿಂದು, ಇನ್ನು ಸಾಂಬಾರಿಗೆಲ್ಲ ಅಂದರೆ ಪುಟ್ಟ ಪುಟ್ಟ ಕಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಡಿವೈಡ್ ಮಾಡಿಬಿಟ್ಟು ಹಾಗೆ ಡಬ್ಬಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಎತ್ತಿಟ್ಕೊಂಡೆ. ಇನ್ನು ನನ್ನ ಮಗನ ತುಂಟಾಟ ನೋಡ್ಬೋದು ನೀವು, ನೇಲ್ಸ್ ಎಲ್ಲ ಬೆಳೆದ್ಬಿಟ್ಟಿತ್ತು ಅಂತ ಹೇಳಿ ಕಟ್ ಮಾಡೋಣ ಅಂತ ಹೇಳಿ ಈ ರೀತಿ ಹಾಕ್ಕೊಂಡಿದ್ದೀನಿ ತೊಡೆ ಮೇಲೆ. ಅದಕ್ಕೆ ಎಷ್ಟೇ ಟ್ರೈ ಮಾಡಿದ್ರು ಬಿಡ್ತಾನೇ ಇಲ್ಲ, ನನ್ನ ಕೈನೇ ಹಿಡ್ಕೊಳ್ತಾನೆ. ನಾನು ಯೂಶ್ವಲಿ ಅವ್ನು ನಿದ್ದೆ ಮಾಡ್ತಿದ್ದಾಗ ಕಟ್ ಮಾಡ್ಕೊಂಡ್ಬಿಡ್ತಿದ್ದೆ. ಮಮ್ಮಿ ನಿದ್ದೆಲೇ ಏನೋ ಮಾಡಬಾರ್ದು ಹಂಗೆಲ್ಲ ಅಂತ ಹೇಳ್ತಾರೆ, ಬಟ್ ಎದ್ದಿದ್ದಾಗ ಮಾಡೋಕ್ಕೋದ್ರೆ ಈ ಥರ ಚೇಷ್ಟೆ ತುಂಟಾಟ ಎಲ್ಲ ನಡೀತಾನೆ ಇರುತ್ತೆ ನನ್ನ ಮುದ್ದು ಕೃಷ್ಣಂದು. ಕೊನೆಗೂ ಅವನ ಹಠನೇ ಮೇಲಾಯಿತು, ನನಗೆ ಬಿಟ್ಟೇ ಇಲ್ಲ ಅವನು. ಈ ರೀತಿ ಉಗುರು ಕಟ್ ಮಾಡೋಕ್ಕೆ ಹಾಕಕ್ಕೆ ಹೋಗ್ತೀನಿ, ನನಗೆ ಫಸ್ಟೇ ಭಯ, ಬಟ್ ಅವ್ನು ಬಿಡ್ತಾಯಿಲ್ಲ. ಹೀಗೆ ನನ್ನ ಬೆರಳನ್ನೇ ಹಿಡ್ಕೋತಾನೆ. ಎಷ್ಟು ಒಂಥರ ಖುಷಿನೂ ಆಗುತ್ತೆ, ಅಯ್ಯೋ ಅಂತ ನನಗಂತೂ ಫುಲ್ಲು ನಗು ಬರ್ತಾಯಿತ್ತು. ಇದು ಬಂದು ನಂದು ಬ್ಲೌಸು. ನಾನು ಈ ರೀತಿಯಾಗಿ ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ. ಹಬ್ಬಕ್ಕಿಂತ ಸೀರೆ ತೊಗೊಂಡಿದ್ನಲ್ಲ, ಅದರಲ್ಲಿ ಸ್ಟಿಚ್ ಮಾಡಿಸ್ಕೊಂಡಿರೋದು. ಸ್ಟಿಚ್ ಮಾಡಿದೆಲ್ಲ ಮಮ್ಮಿನೇ ಸ್ಟಿಚ್ ಮಾಡಿಕೊಡ್ತಾರೆ. ಈ ಡಿಸೈನ್ ಹ್ಯಾಂಗಿಂಗ್ಸ್ ಬೀಡ್ಸ್ ಎಲ್ಲ ನಾನು ಹಾಕ್ಕೊಂಡಿದ್ದೀನಿ. ತುಂಬಾ ಸಿಂಪಲಾಗಿದೆ ಸ್ಯಾರಿನೂ ಅಷ್ಟೇ. ಸ್ಯಾರಿ ತೋರಿಸ್ತೀನಿ. ಬ್ಲೌಸೆಲ್ಲ ಹೊಲ್ಸ್ಕೊಳ್ಳಿಕ್ಕೆ ಬೇಕಲ್ಲ ಅಂತ ಹೇಳಿ ಸ್ವಲ್ಪ ಬೇಗನೆ ತಂದು ಸೀರೆನ ಟೈಮ್ ಇದ್ದಂಗೆ ಮಮ್ಮಿನೂ ಹೊಲ್ಕೊಟ್ಬಿಟ್ರು ಬ್ಲೌಸು. ಹಿಂಗೆ ಬ್ಲೌಸ್ ಬೋಟ್ ನೆಕ್ ಇಡ್ಸ್ಕೊಂಡಿದ್ದೀನಿ. ಸ್ಯಾರಿ ಪಲ್ಲು ಕಲರ್ ಬ್ಲೌಸ್ ಬಂದಿದೆ. ಸಿಂಪಲ್ಲಾಗೆ ಬೋಟ್ ನೆಕ್ಗೆನೇ ಈ ರೀತಿ ಪರ್ಲ್ಸ್ ಅಥವಾ ಇದೇನಂತಾರೆ ಬೀಡ್ಸ್ ಅಲ್ವಾ, ಹ್ಯಾಂಗಿಂಗ್ ಬೀಡ್ಸ್ನ ತೊಗೊಂಡು ಬಂದು ಈ ರೀತಿ ಸಿಂಪಲಾಗಿ ವರ್ಕ್ ಮಾಡಿಕೊಂಡೆ. ನನ್ನ ಹತ್ರ ಯಾವುದೂ ಇರಲಿಲ್ಲ ಈ ಥರದ್ದು, ಹಾಗಾಗಿ ಈ ರೀತಿಯಾಗಿ ಡಿಸೈನ್ ಮಾಡಿಸ್ಕೊಂಡಿದ್ದೀನಿ. ತುಂಬಾ ಕ್ಯೂಟಾಗಿ ಕಾಣಿಸುತ್ತೆ. ನಾವೇ ಮಾಡ್ಕೋಬೋದು, ಜಾಸ್ತಿ ಟೈಮು ಏನೂ ತೊಗೊಳೋದಿಲ್ಲ, ಆರಾಮ್ಸೆ ಮಾಡ್ಕೋಬೋದು. ಮತ್ತು ಇದು ಫ್ರಂಟಲ್ಲಿ ಬಂದು ಸ್ವೀಟ್ ಹಾರ್ಟ್ ಶೇಪ್ ಅಂತಾರಲ್ಲ, ಆ ರೀತಿ ಕೊಡಿಸ್ಕೊಂಡಿದ್ದೀನಿ. ಹಾಕ್ಕೊಂಡು ನೋಡಿದೆ, ತುಂಬಾ ಚೆನ್ನಾಗಿದೆ. ಇದು ಇನ್ನೊಂದು ಸ್ವಲ್ಪ ಈ ಕಡೆ ಸ್ಲೀವ್ಸ್ದು ಫಿನಿಶಿಂಗ್ ಮಾಡಬೇಕು, ಟೈಮ್ ಇಲ್ಲ, ನೋಡಬೇಕು ಇವತ್ತು ನೈಟಲ್ಲಿ ಆದರೆ ಕುತ್ಕೊಂಡು ಮಾಡ್ಕೊಂಡ್ಬಿಡ್ತೀನಿ. ಇನ್ನು ಈ ಕಡೆ ಇದೆಲ್ಲ ಕಂಪ್ಲೀಟ್ ಆಗಿದೆ ಈ ಸ್ಲೀವ್ಸ್ದು. ಈ ಕಡೆ ಫುಲ್ಲು ಕಂಪ್ಲೀಟ್ ಮಾಡಿದ್ದೀನಿ, ಬಟ್ ಸ್ವಲ್ಪ ಜಾಸ್ತಿನೇ ಗ್ಯಾಪ್ ಆಯಿತು. ಬಟ್ ಇದಂತೂ ನನಗೆ ತುಂಬಾ ಇಷ್ಟ ಆಯಿತು. One of my favourite blouse ಅಂತ ಹೇಳ್ಬೋದು. ಯಾವುದಾದ್ರೂ ಅಷ್ಟೇ ಮಮ್ಮಿನೇ ಸ್ಟಿಚ್ ಮಾಡ್ತಾರೆ, ನಾನು ಹೊರಗಡೆ ಎಲ್ಲ ಕೊಟ್ಟು ಎಲ್ಲೂ ಹೊಲಿಸ್ಕೊಳ್ಳೋದೆಲ್ಲ ಮಾಡಲ್ಲ. ಅಷ್ಟು ಚೆನ್ನಾಗಿ ನಾವೇ ಮಾಡ್ಕೋಬೋದು. ಸುಮ್ಮನೆ ಹೊರಗಡೆ ಕೊಟ್ಟರೆ ಅವ್ರು ಹೇಳಿದ ಟೈಮ್ಗೂ ಬೇಗ ಅಂತೂ ಕೊಡೋದೇ ಇಲ್ಲ. ಇನ್ನು ದುಡ್ಡು ಅಷ್ಟೇನೆ ಜಾಸ್ತಿನೇ ತೊಗೊಳ್ತಾರೆ. ಇವಾಗಂತೂ ಹೇಳೋದೇ ಬೇಡ, ಬ್ಲೌಸ್ ಹೊಲ್ಸೋದಕ್ಕೆ ಎಷ್ಟೊಂದು ತೊಗೊಳ್ತಾರೆ ಅಂತ. ನನಗೆ ಅಲ್ಪ ಸ್ವಲ್ಪ ಈ ರೀತಿ ಡಿಸೈನ್ ಎಲ್ಲ ಮಾಡೋದು ಗೊತ್ತಿರುತ್ತಲ್ವ, ಹಾಗಾಗಿ ಇದನ್ನೆಲ್ಲ ನಾನೇ ನೋಡಿಕೊಂಡು ಮಾಡಿ. ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ನಿಮ್ಗೆ ಯಾರಿಗಾರು ಈ ಥರ ಬ್ಲೌಸ್ ಡಿಸೈನ್ ಇಷ್ಟ ಆಯಿತು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ. ತೋರಿಸ್ತೀನಿ ಹತ್ತಿರದಿಂದ ಹೇಗೆ ಬಂದಿದೆ ಅಂತ ಹೇಳಿ. ಕಾಣಿಸ್ತಿಲ್ಲ.
ಈ ರೀತಿಯಾಗಿ ಸಿಂಪಲಾಗಿ ಬೀಡ್ಸ್ ವರ್ಕ್ನ ಕೊಟ್ಕೊಂಡಿದ್ದೀನಿ. ಈ ಥರ ಹ್ಯಾಂಗಿಂಗ್ ಬೀಡ್ಸ್ ಅಂತ ಹೇಳಿದ್ರೆ ಸಿಗತ್ತೆ. ಅದನ್ನು ತೊಗೊಂಡು ಬಂದು ಮತ್ತು ಇಲ್ಲೊಂದು ಸಿಂಪಲಾಗಿ ಒಂದು ಲೇಸ್ ಹಾಕಿದ್ದಾರೆ. ಆ ಲೇಸ್ ಜೊತೆಗೆ ಈ ಸಿಲ್ವರ್ ಬೀಡ್ಸು, ಅದ್ರ ಕೆಳಗಡೆ ಮತ್ತೆ ಒಂದು ಹ್ಯಾಂಗಿಂಗ್ ಬೀಡ್ಸ್ನ ಹಾಕ್ಕೊಂಡು ಈ ರೀತಿಯಾಗಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಹಾಕ್ಕೊಂಡ್ರೂ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸಖತ್ ಸಿಂಪಲಾಗಿದ್ರೂ ತುಂಬಾ ಕ್ಯೂಟಾಗಿ ಕಾಣಿಸುತ್ತೆ. ನನಗೆ ತುಂಬ ಇಷ್ಟ ಆಯಿತು. ನೀವು ಯಾರಾದರೂ ಸ್ಟಿಚ್ ಮಾಡಿಸ್ಕೊಳ್ಳೋಂಗಿದ್ರೆ ಅಥವಾ ಮನೇಲೇ ಈ ರೀತಿ ರೆಡಿ ಮಾಡ್ಕೊಳ್ಳೋಂಗಿದ್ರೆ, ಸ್ವಲ್ಪ ಗೊತ್ತಿದ್ದರೆ ಟೈಲರಿಂಗ್ ಬಗ್ಗೆ ಎಲ್ಲ ಕಮೆಂಟ್ ಮಾಡಿ ಯಾವ ರೀತಿ ಕಾಣ್ತಿದೆ ಅಂತ. ಇನ್ನು ನಾಳೆ ಸ್ಯಾರಿ ಜೊತೆಗೆ ವೇರ್ ಮಾಡಿದಾಗ ನೋಡಬೇಕು ಹೆಂಗೆ ಕಾಣಿಸುತ್ತೆ ಅಂತ. ತುಂಬಾ ಇಷ್ಟ ಆಯಿತು ನನಗಂತೂ. ಸ್ಲೀವ್ಸೂ ಅಷ್ಟೇ ಈ ರೀತಿ ಕಾಣಿಸುತ್ತೆ. ಬಟ್ ಇನ್ನೂ ಕಂಪ್ಲೀಟ್ ಮಾಡಿಲ್ಲ ನಾನು, ಮಾಡಬೇಕು. ಇನ್ನು ಈ ಥರ ತೊಗೊಂಡಿದ್ದೀನಿ. ನನ್ನ ಹತ್ರ ಯಾವುದೂ ಇರಲಿಲ್ಲ ಈ ಕಲರು, ಅದಕ್ಕೋಸ್ಕರ ಇರಲಿ ಸರಿ ಇದು ಅಂತ ಹೇಳಿ ತಗೊಂಡೆ. ಗೊತ್ತಿಲ್ಲ ಹೆಂಗೆ ಕಾಣಿಸುತ್ತೆ ಅಂತ ನೋಡಬೇಕು. ಬಟ್ ನನಗಂತೂ ಸಕ್ಕತ್ತಾಗಿದೆ ಅಂತ ಅನ್ನಿಸ್ತು, ತುಂಬ ಇಷ್ಟ ಆಯಿತು. ನನಗೇನಂದರೆ ಲೈಟ್ ವೆಯ್ಟ್ ಆಗಿರಬೇಕು ಸೀರೆ. ಈಗ ಪಾಪು ಆದಾಗಿಂದಂತೂ ಸೀರೆ ಹಾಕ್ಕೊಂಡೇ ಇಲ್ಲ ಅಲ್ವಾ. ಇವಾಗ ಸೀರೆ ಹಾಕ್ಕೊಂಡ್ರೆ ಒಂಥರ ಇರ್ಸ್ ಮುರ್ಸಾಗೆಲ್ಲ ಕಾಣಿಸ್ಬಾರ್ದು ಅಂತ ಹೇಳಿ, ಅಂದರೆ ಒಂಥರ ಇರಿಟೇಷನ್ ಆಗುತ್ತೆ ಅಂತ ಅನ್ನಿಸ್ಬಾರ್ದು. ಹಾಗಾಗಿ ಸಿಂಪಲಾಗಿರಲಿ ಅಂತ ಹೇಳಿ ಈ ಥರ ತೊಗೊಂಡೆ. ಇನ್ನು ಸ್ಯಾರಿ ಪೂರ್ತಿ ಈ ರೀತಿ ವರ್ಕ್ ಇದೆ, ಲೈಟ್ ವೆಯ್ಟ್ ಇದೆ, ಬಾರ್ಡ್ರ್ ಅಂತೂ ತುಂಬ ಚೆನ್ನಾಗಿದೆ. ಈ ಥರದ್ದೆಲ್ಲ ನಂಗೆ ತುಂಬ ಇಷ್ಟ ಆಗುತ್ತೆ. ಇನ್ನು ಈ ಥರ ಸಾಫ್ಟಾಗಿರಬೇಕು ಮತ್ತು ಒಂಥರ ಏನಂತಾರೆ ಲೈಟ್ ವೆಯ್ಟ್ ಅಂತಾರಲ್ಲ, ಆ ಥರ ಇದ್ದರೆ ನನಗೆ ಸ್ಯಾರೀಸ್ ಎಲ್ಲ ತುಂಬಾ ಇಷ್ಟ ಆಗುತ್ತೆ. ಅದಕ್ಕೆ ಅಂತ ಹೇಳಿ ತೆಗೆಸ್ಕೊಂಡು ಇದ್ರಲ್ಲಿ ಸುಮಾರಷ್ಟು ಕಲರ್ ಆಪ್ಷನ್ಸ್ ಬಿಟ್ಟಿದ್ರು. ನನಗೆ ಈ ಕಲರ್ ತುಂಬ ಇಷ್ಟ ಆಗೋಯಿತು. ಇದಕ್ಕೆ ಪ್ರೈಸ್ ಬಂದು 600 ರುಪೀಸ್ ಕೊಟ್ಟೆ ಅಷ್ಟೇ. ನೋಡಿ, ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ, ಇದನ್ನೇನು ಮಾತಾಡೋಂಗಿಲ್ಲ. ಬಟ್ ಸ್ವಲ್ಪ ತೆಳು ಟ್ರಾನ್ಸ್ಪರೆಂಟು ಸೀರೆ ಬರೋದೇ ಹೀಗಂತೆ ಈ ರೀತಿ ಕಾಣಿಸುತ್ತೆ. ನಾಳೆ ವೇರ್ ಮಾಡಿದಾಗ ನೋಡಬೇಕು ಯಾವ ಥರ ಕಾಣಿಸುತ್ತೆ ಅಂತ ಹೇಳಿ. ನನಗೆ ತುಂಬಾ ಇಷ್ಟ ಆಯಿತು. ಇಲ್ಲೇ ಲೋಕಲ್ ಶಾಪಲ್ಲಿ ತೊಗೊಂಡಿದ್ದು. ಇನ್ನು ಆನ್ಲೈನಲ್ಲೆಲ್ಲ ಬುಕ್ ಮಾಡಿದ್ರೆ ನನ್ನ ಸ್ಯಾರಿ ಎಲ್ಲ ಆನ್ಲೈನಲ್ಲಿ ಬುಕ್ ಮಾಡೋಕ್ಕಂತೂ ಹೋಗೋದೇ ಇಲ್ಲ. ಅದರಿಂದ ಒಂದು ದೊಡ್ಡ ಸ್ಟೋರಿನೇ ಇದೆ ಅಂತ ಹೇಳ್ಬೋದು. ಫಸ್ಟ್ ಯಾವಾಗೋ ವರ್ಕ್ ಮಾಡ್ತಿದ್ದೆ ನಾನು ಫಸ್ಟು ಆಫೀಸಲ್ಲಿ. ಆವಾಗ ಸುಮ್ಮನೆ ಹಿಂಗೆ ನೋಡಿಬಿಟ್ಟು ಒಂದು ಸ್ಯಾರಿ ಬುಕ್ ಮಾಡಿದೆ. ಬಟ್ ಯಾವುದೋ ಅದು ಈ ಯಾವುದೋ ಒಂದು ವೆಬ್ಸೈಟ್ ಥರ ಇತ್ತು ಅಷ್ಟೇ, ಆ್ಯಡ್ಸ್ ಎಲ್ಲ ರನ್ ಆಗ್ತಿರುತ್ತಲ್ಲ ಅದರಲ್ಲಿ. ಸರಿ ನೋಡೋಣ ಅಂತ ಹೇಳಿಬಿಟ್ಟು, ಅವಾಗ ಅಷ್ಟೊಂದು ಈ ಆನ್ಲೈನಲ್ಲಿ ಫೇಕ್ ಮಾಡ್ತಾರೆ ಅಥವಾ ಫ್ರಾಡ್ ಪ್ರಾಡಕ್ಟ್ಸ್ ಎಲ್ಲ ಕಳಿಸ್ತಾರೆ ಅಂತೆಲ್ಲ ಹೇಳಿ ಏನೂ ನಾಲೆಡ್ಜ್ ಇರಲಿಲ್ಲ. ಹಾಗಾಗಿ ಸರಿ ಅಂತ ಹೇಳಿ ಮಮ್ಮಿ ಕಳಿಸ್ದೆ. ಅದು ಫುಲ್ಲು ಒಂಥರ ಪಟ್ಟು ಸ್ಯಾರಿ ಅಂತ ಹೇಳ್ತಾರಲ್ಲ, ಆ ಥರ ಇತ್ತು. ನೋಡೋಣ ಅಂತ ಹೇಳಿ ಬುಕ್ಕು ಮಾಡಿದೆ. ಎಷ್ಟು ಕೊಟ್ಟಿದ್ದೆ ಅಂತ ಹೇಳಿದ್ರೆ ನೀವು ನಿಜವಾಗ್ಲೂ ನಗ್ತೀರಾ. 1650 ರೂಪಾಯಿ ಕೊಟ್ಟು ಸ್ಯಾರಿ ತೊಗೊಂಡೆ. ಅದೇ ಆಫೀಸ್ ಅಡ್ರೆಸ್ಗೆನೇ ತಂದು ಕೊಟ್ಟರು. ನನಗೆ ಏನಂದರೆ ಏನೂ ಗೊತ್ತಿಲ್ಲ. ಸರಿ, ಈ ಸೀರೆ ತುಂಬ ಇಷ್ಟ ಆಗಿಬಿಟ್ಟಿದೆ, ಫೋಟೋ ಎಲ್ಲ ನೋಡಿಬಿಟ್ಟು, ಪಿಕ್ಚರ್ ಹಾಕಿರ್ತಾರಲ್ಲ ಅದನ್ನ ನೋಡಿಬಿಟ್ಟು ಅಂತ ಹೇಳಿ ಬುಕ್ ಮಾಡಿದೆ. ನನಗೆ ಅವಾಗೆಲ್ಲ ಸೀರೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಮದುವೆಗೆ ಮುಂಚೆಯೇ. ಅದನ್ನು ತೆಗೆದು ನೋಡಿಲ್ಲ ನಾನು. ಮತ್ತೆ ತೊಗೊಂಬಂದು ಮೇಲ್ಗಡೆ ಫುಲ್ಲು ಕ್ಯೂರಿಯಾಸಿಟಿ ಹೇಗಿರುತ್ತೆ ಏನು ಅಂತ ಎಲ್ಲ ಹೇಳಿ ಓಪನ್ ಮಾಡಿ ನೋಡ್ತೀನಿ, ಫುಲ್ಲು ಶಾಕು. ಮತ್ತು ಅದರಲ್ಲಿ ರಿಟರ್ನ್ ಆಪ್ಷನ್ನು ಇರಲಿಲ್ಲ. ಏನಂದರೆ ಒಂದು 150 ರೂಪಾಯಿ, 200 ರೂಪಾಯಿಯೂ ಇರಲಿಲ್ಲ. ಬಟ್ ನೋಡೋದಕ್ಕೆ ಮಾತ್ರ ಸೇಮ್, ಮೇಲ್ಗಡೆ ಪ್ರಿಂಟ್ ಇರುತ್ತಲ್ಲ ಅದೆಲ್ಲ ಸೇಮ್ ಇತ್ತು. ಬಟ್ ಯಾವ ಜರಿ ವರ್ಕ್ ಆಗಲಿ ಇನ್ನೊಂದಾಗಲಿ ಏನೂ ಇರಲಿಲ್ಲ ಅದರಲ್ಲಿ. ಕೊನೆಗಂತೂ ಒಂದೆರಡು ಮೂರು ದಿನ ನನಗೆ ನಿದ್ದೆನೂ ಬಂದಿರಲಿಲ್ಲ, ಸುಮ್ಮನೆ ದುಡ್ಡು ಹಾಳಾಯ್ತಲ್ಲ ಅಂತೆಲ್ಲ ಹೇಳಿ. ಮಮ್ಮಿ ಏನು ಮಾಡೋಕ್ಕಾಗಲ್ಲ, ಹೋಗಲಿ ಬಿಡು, ಇನ್ನೇನು ತೊಗೊಂಡಿದ್ದೆಲ್ಲ ಆಯ್ತಲ್ಲ, ಇನ್ನೊಂದು ಸರಿ ನೋಡ್ಬಿಟ್ಟು ತೊಗೋಬೇಕು ಅಂತೆಲ್ಲ ಹೇಳಿ ಆವತ್ತಿಂದ ನಾನು ಹುಷಾರಾಗ್ಬಿಟ್ಟೆ. ನಾನು ಆನ್ಲೈನಲ್ಲಿ ಏನೇ ಮಾಡಿದ್ರೂ ಸೀರೆ ಮಾತ್ರ ಅಷ್ಟೊಂದಾಗಿ ಬುಕ್ ಮಾಡಲ್ಲ. ಅಂದರೆ ಕಡಿಮೆ ರೇಂಜಲ್ಲಿ ಇರುತ್ತಲ್ಲ, ತುಂಬ ಇಷ್ಟ ಆದರೆ ಒಂದು 300, 400 ಆ ಥರದ್ದಾದರೆ ಓಕೆ, ಹೋದರೆ ಹೋಗಲಿ ಬಿಡು ಅಂತ ಅನ್ಬೋದೇನೋ. ಬಟ್ ಅಷ್ಟೊಂದು ದುಡ್ಡಿನ ಸೀರೆ ಆವಾಗ ನಂಗೆ ತುಂಬ ಬೇಜಾರಾಗುತ್ತೆ ಇವಾಗೂ ನೆನೆಸ್ಕೊಂಡ್ರೆ. ಸುಮ್ಮನೆ ಹಾಳು ಮಾಡ್ಕೊಂಡ್ಬಿಟ್ನಲ್ಲ ಅಂತ ಹೇಳಿ ಒಂದು ಬೇಜಾರಷ್ಟೇ. ಆ ಥರ ಯಾರು ಮಾಡ್ಕೋಬೇಡಿ ನನ್ನ ಥರ. ಹಾಗಾಗಿ ಇದನ್ನ ನನ್ನ ಹಸ್ಬೆಂಡನ್ನ ಕರ್ಕೊಂಡೋಗಿ ತೆಗೆಸ್ಕೊಂಡು ಬಂದೆ. ಇನ್ನು ನನ್ನ ಹಸ್ಬೆಂಡು ಕಾರ್ ತೊಗೊಂಡು ಬರೋಕ್ಕೆ ಅಂತ ಹೇಳಿ ಊರಿಗೆ ಹೋಗಿದ್ರಲ್ವ, ಹಾಗೆಯೇ ಪೂಜೆಗೆ ಬೇಕಾಗಿರುವಂಥಷ್ಟು ಐಟಮ್ಸ್ನ ಸಹ ತರಿಸಿದ್ದೆ. ಮಾವಿನ ಸೊಪ್ಪು, ಬೇವಿನ ಸೊಪ್ಪು, ತೆಂಗಿನಕಾಯಿ ಎಲ್ಲನೂ ಅದನ್ನೆಲ್ಲ ಎತ್ತಿಟ್ಕೊಳ್ತಾ ಇದ್ದೆ. ಹಾಗೆಯೇ ಇದೊಂದು ಪುಟಾಣಿ ವ್ಲಾಗ್ನ ಸಹ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಏನಾದರೂ ನಿಮ್ಗೆ ಸ್ವಲ್ಪ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಸಹ ಶೇರ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ಹಬ್ಬ ಮನೆಯಲ್ಲಿ ಪೂಜೆನ ಮುಗಿಸ್ಕೊಂಡು ಮತ್ತು ಇಮ್ಮಿಡಿಯೇಟಾಗಿ ಊರಿಗೆ ಹೊರಡಬೇಕಾಗಿದ್ದರಿಂದ ನನ್ನ ಕೈಯಲ್ಲಿ ಇಷ್ಟೇ ಪ್ರಿಪ್ರೇಷನ್ ಎಲ್ಲ ಮಾಡಿಕೊಂಡು ಗಡಿಬಿಡಿಲಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿದ್ದು. ಹಾಗೆಯೇ ಇದೊಂದು ಪುಟಾಣಿ ವ್ಲಾಗ್ ಇರಲಿ ಅಂತ ಹೇಳಿ ಕ್ಯಾಪ್ಚರ್ ಮಾಡಿಕೊಂಡೆ. ಅರ್ಜೆಂಟ್ ಇರುವಾಗ ಏನೂ ಜಾಸ್ತಿ ವ್ಲಾಗೆಲ್ಲ ಮಾಡಲಿಕ್ಕಾಗಲಿಲ್ಲ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ನಮಸ್ಕಾರ.